ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಭಾವವಿಲ್ಲದ ಹೊರತು ಪರಮಾರ್ಥವಿಲ್ಲ. ಪ್ರಪಂಚದಲ್ಲಿ ದ್ರವ್ಯದ ಅಪೇಕ್ಷೆ ಇದ್ದಂತೆ ಪರಮಾರ್ಥದಲ್ಲಿ ಭಾವದ ಅಪೇಕ್ಷೆ ಇರುತ್ತದೆ. ಪ್ರಪಂಚದಲ್ಲಿ ಹಣದ ಹೊರತು ನಡೆಯಲು ಶಕ್ಯವೇ ಇಲ್ಲ. ಪರಮಾರ್ಥವೂ ಕೂಡ ಭಾವವಿಲ್ಲದ ಹೊರತು ಆಗುವುದೇ ಇಲ್ಲ. ನಿಮ್ಮ ಭಾವವಿದ್ದಂತೆ ನಿಮಗೆ ಭಗವಂತನ ಪ್ರಾಪ್ತಿಯಾಗುತ್ತದೆ. ಪ್ರಹ್ಲಾದನಿಗೆ ಕಂಬದಲ್ಲಿಯೇ ದೇವರು ಪ್ರಾಪ್ತನಾದನು. ಅದರಂತೆ ನಾಮದೇವನು ಕಲ್ಲಿನ ಮೂರ್ತಿಗೂ ಉಣಿಸಿದನು. ನಿಮಗೆಲ್ಲರಿಗೂ ಗೋಪಿಯರ ಕಥೆ ಗೊತ್ತಿರಬಹುದು. ಆ ಗೋಪಿಯರು ಶ್ರೀಕೃಷ್ಣನಿಗೆ ಉಣಿಸ ಬಯಸುತ್ತಿದ್ದರು. ಆದರೆ ಅವರ ಗಂಡಂದಿರು ಅವರನ್ನು ಹೋಗಗೊಡುತ್ತಿರಲಿಲ್ಲ. ಆಗ ಅವರು ತಮ್ಮ ಗಂಡಂದಿರಿಗೆ, ಈ ದೇಹವು ನಿಮ್ಮದಿರುತ್ತದೆ, ಆದರೆ ಮನಸ್ಸಿನ ಮೇಲೆ ನಿಮ್ಮದೇನು ನಿಯಂತ್ರಣ ಇರುವುದಿಲ್ಲವೆಂದು ಅವರು ತಮ್ಮ ದೇಹವನ್ನು ಅಲ್ಲಿಯೇ ಬಿಟ್ಟು ಶ್ರೀಕೃಷ್ಣನ ಹತ್ತಿರ ಹೋದರಲ್ಲವೇ? ಇದರಂತೆ ನಾವು ಪರಮಾರ್ಥದಲ್ಲಿ ಭಾವವಿಡುವುದು ಅವಶ್ಯವಿರುತ್ತದೆ. ಆದರೆ ನಾವು ಈ ರೀತಿ ಕೇವಲ ಅನ್ನುವುದರಿಂದ ಪ್ರಯೋಜನವೇನು? ಅವನು ಸರ್ವವ್ಯಾಪಿ ಸರ್ವಸಾಕ್ಷಿ ಆಗಿರುತ್ತಾನೆಂದು ಅನ್ನುತ್ತೇವೆ. ಆದರೆ ಪಾಪಕರ್ಮ ಮಾಡಲು ಅಂಜುತ್ತೇವೆಯೇ? ಅವನು ನಮ್ಮನ್ನು ನೋಡುತ್ತಾನೆಂದು ನಿಶ್ಚಿತವಾಗಿ ಅನಿಸಿದರೆ ನಮ್ಮಿಂದ ಎಂದಾದರೂ ಪಾಪವಾದೀತೆ? ಆದರೆ ನಮಗೆ ಹಾಗೆ ಅನಿಸುವುದೇ ಇಲ್ಲ. ನಮ್ಮಂಥ ಆಸ್ತಿಕರಿಗೆ ದೇವರು ಬೇಕೆಂದು ಅನಿಸುತ್ತದೇನೋ ನಿಜ, ಆದರೆ ಬೇಕೇ ಬೇಕೆಂದು ಅನಿಸುವುದಿಲ್ಲ. ನಮ್ಮ ಪ್ರಪಂಚದ ಸಹಾಯಕ್ಕಾಗಿ ದೇವರು ಬೇಕೆನಿಸುತ್ತದೆ. ಪ್ರಪಂಚವು ಇರಲೇಬೇಕು ಎಂದು ನಮಗೆ ಅನಿಸುತ್ತದೆ. ಹಾಗೂ ಭಗವಂತನು ಮಾತ್ರ ಇದ್ದರೆ ಉತ್ತಮ ಅನಿಸುತ್ತದೆ. ಇದಕ್ಕೆ ತದ್ವಿರುದ್ಧವಾಗಿ ಭಗವಂತನು ಇರಲೇಬೇಕು ಹಾಗೂ ಪ್ರಪಂಚವು ಇದ್ದರೂ ಉತ್ತಮ ಎನಿಸಬೇಕು. ಪ್ರಪಂಚದ ಅಭಿರುಚಿ ಇರಬಾರದು, ಆದರೆ ಪ್ರಪಂಚದಲ್ಲಿಯ ಕರ್ತವ್ಯದ ಅಭಿರುಚಿ ಇರಬೇಕು. ದೇಹದಿಂದ ಆ ಕರ್ತವ್ಯ ಮಾಡಬೇಕು ಹಾಗೂ ಮನಸ್ಸಿನಿಂದ ಅನುಸಂಧಾನವಿಡಬೇಕು. ಯಾವ ಕಾರ್ಯಗಳಿಂದ ನಮ್ಮ ಮನಸ್ಸಿಗೆ ಸಂಕೋಚವೆನಿಸುತ್ತದೆಯೋ ಆ ಕಾರ್ಯಗಳನ್ನು ಮಾಡದಿದ್ದರೆ ನಮ್ಮ ವಿಕಾರಗಳ ಮೇಲೆ ನಿಯಂತ್ರಣ ಉಂಟಾಗುತ್ತದೆ.
ಭಗವಂತನ ದೃಷ್ಟಿಯಲ್ಲಿ ನಾಚಿಕೆ ಎನಿಸದಿರುವ ಕರ್ಮಗಳನ್ನು ಮಾಡಬೇಕು. ಯಾರಿಗೆ ವ್ಯಾಪ ಬಹಳವಿರುತ್ತದೆಯೋ ಆ ಜನರು ಅಳುತ್ತಾರೆ, ಹಾಗೂ ಯಾರಿಗೆ ವ್ಯಾಪವಿರುವುದಿಲ್ಲವೋ ಆ ಜನರೂ ಅಳುತ್ತಾರೆ. ಅಂದ ಮೇಲೆ ಸುಖವು ಏತರಲ್ಲಿದೆ? ದುಡ್ಡು ಸುಖ ಕೊಡುತ್ತದೆಯೇ? ದುಡ್ಡು ಸಂಪಾದಿಸುವುದು ಕಠಿಣ. ಸಂಪಾದಿಸಿದರೂ ಅದು ಶಾಶ್ವತವಾಗಿ ಉಳಿಯುವುದೆಂದು ಹೇಳಲಾಗುವುದಿಲ್ಲ. ದುಡ್ಡಿನಂತೆಯೇ ಉಳಿದ ವಸ್ತುಗಳ ಪರಿಸ್ಥಿತಿ ಇರುತ್ತದೆ. ಪ್ರಪಂಚದಲ್ಲಿ ಎಲ್ಲ ದೃಷ್ಟಿಯಿಂದಲೂ ಸುಖಿಯಾದವರು ಯಾರು ಇರುತ್ತಾರೆ? ಪ್ರತಿಯೊಬ್ಬರೂ ಒಂದಿಲ್ಲೊಂದು ವಿಷಯದಲ್ಲಿ ತಕರಾರು ಉಳ್ಳವರೇ ಆಗಿರುತ್ತಾರೆ. ಪ್ರತಿಯೊಬ್ಬರಿಗೂ ನಾನು ಇಂದಿಗಿಂತ ನಾಳೆ ಸುಖಿಯಾಗುತ್ತೇನೆ ಎಂದೇ ಅನ್ನಿಸುವುದು. ಆದರೆ ಅವನು ಎಂದೂ ಪೂರ್ಣ ಸುಖಿ ಆಗುವುದಿಲ್ಲ, ಹಾಗೂ ಅವನ ತಕರಾರುಗಳು ಕೂಡ ಎಂದಿಗೂ ಮುಗಿಯುವುದಿಲ್ಲ. ಪ್ರಪಂಚದಲ್ಲಿಯ ಎಲ್ಲ ವಸ್ತುಗಳು ಅಶಾಶ್ವತ ಹಾಗೂ ದುಃಖ ರೂಪಗಳಾಗಿರುತ್ತವೆ. ಆದ್ದರಿಂದ ಪ್ರಪಂಚವು ಅಸತ್ಯವಾಗಿರುತ್ತದೆ ಎಂಬ ಅನುಭವವನ್ನು ನಮಗೆ ಪ್ರಪಂಚವೇ ತಂದುಕೊಡುತ್ತದೆ. ಈ ಅನುಭವದಿಂದ ಯಾರು ಪ್ರಪಂಚದಲ್ಲಿ ಆಸಕ್ತರಾಗುವುದಿಲ್ಲವೋ ಅವರೇ ಸುಖಿಗಳು. ಈ ಅನುಭವ ಮರೆತು ಯಾರು ಆಸಕ್ತರಾಗುತ್ತಾರೆಯೋ ಅವರು ದುಃಖಿಗಳು. ಸುಖವು ತಿಳುವಳಿಕೆಯಲ್ಲಿ ಇರುತ್ತದೆ. ಭಗವಂತನವರಾಗಬೇಕೆಂಬ ತಿಳುವಳಿಕೆಯೇ ನಿಜವಾದದ್ದು. ಪ್ರಪಂಚವನ್ನು ಅನಾಸಕ್ತಿಯಿಂದ ಹಾಗೂ ಆನಂದದಿಂದ ಮಾಡುವುದೇ ಪರಮಾರ್ಥವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.